ಏನ್ರಿ ಅಕ್ಕೋರ, ಏನು ಮಾಡಕ್ಕೆ ಬಂದೀರಿ?
ನಾವು ವಿಡಿಯೋ ಮಾಡತ್ತೀವಿ ನೋಡ್ರಿ, ನೀವು ಮಾಡೋ ಕೆಲಸನ.
ವಿಡಿಯೋ ಮಾಡಕ್ಕೆ ಬಂದೀರಾ?
ಹ್ಞೂ ರೀ.
ನೀವು ವಿಡಿಯೋ ಮಾಡಕ್ಕೆ ಬಂದೀರಿ, ನಾವೇನೈತ್ರಿ ತೊಗರಿ ಬೇಳೆ ತೂರಕ್ಕೆ ಬಂದೀವ್ರಿ. ಮ್ಯಾಗ ಸೋಬಿಕಾಯಿ ಪಲ್ಯ ಮಸ್ತ್ ಮಸಾಲೆ ಹಾಕಿ ಮಾಡ್ಯಾರ, ತಿನ್ನತ್ತೀವಿ. ಬಾಯಿ ರುಚಿ ಉಣ್ಣೋನು. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್ ಕಂದ.
ಎಲ್ಲದಿ ಯವ್ವ? ಮತ್ತೆ ಕಡೆ ಜಿಗದಿತ್ತವ ಯವ್ವ, ಹಣ್ಣಿ ಬರತೈತಿ ಬೇದ ಪಾಪ. ಯವ್ವ, ಕಡೆ ಬಿಡೋರ್ ಮಾಡ್ವಿ. ಹಿಡಿ ಹಿಡಿ, ಗಟ್ಟಿ ಹಿಡ್ಕೊ ಮೊಬೈಲ್.
ಚಲೋ ಮಾಡಿ ಇಲ್ಲ ಹೋತದು. ಹಂಗೆ ನೋಡ್ರಿ, ಇಲ್ಲಿ ನಿಂತೈತಿ, ಕಾಣಿಸ್ತೈತಿ. ತೆಗ್ನಾಗ ಇಳಿತು ನೋಡ್ರಿ.
ಅದು ಹೆಂಗೈತಲ್ಲ ಒಂಥರ ದಮ್ಮಗ
ಅಲ್ಲಿ ಗಿಡದಾಗ ಹೋತ್ ನೋಡ್ರಿ.
ನಡ್ಯಾಕತ್ತೈತದ.
ಹೋತ್ ಒಂದಾಗೈತೆ ಅದು, ಎಲ್ಲೋ ಹೊಡೆತಕ್ಕೆ ಬಿದ್ದೈತನ. ಆ ಕಡೆ ಮಂಗೆ ಮಂಗೆ ಅನ್ನಕತ್ತಿದ್ ನೋಡ್ರಿ ಮುಂಜಾನೆ ನೋಡ್ರಿ. ಇನ್ನು ಮೊನ್ನೆರ ಕಡ್ಸಿದ್ನಿಲ್ರಿ ಇದನ್ನ ಚೆಡಿಯದ ಗಿಡ. ಆಕಾಶ ಕಡ್ದಾಗ ನಿಮ್ಗೆ ತೋರಿಸಿದ್ದೆ. ಒಂದು 2 ತಿಂಗಳು ನೋಡ್ರಿ, ಇವೆಲ್ಲ ಬಡ್ಡೆಯಲ್ಲಿಂದ ಕಡಿಸಿದ್ದೀನಿ ರೀ. 2 ತಿಂಗಳದಾಗ ಮತ್ತಿಷ್ಟು ಒಣ ಆಗಿ ಅಲ್ಲಿ ತನ ಹೋಗೈತಿ ನೋಡ್ರಿ, ಮ್ಯಾಗಲ್ ತನ ಹೋಗೈತಿ.
ಬಾ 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 ಮಂಕಿ ಬಂತ್ ಬಂತ್ ಬಂತ್.
ಅದು ಮಂಕಿ ಏನ್ರಿ?
ಮಂಕಿ ಮಂಗೆ ಅದು ಒಂದ
ಎಲ್ಲ ಚಿಗುತು ಒಂದು 2 ದಿನ.
ನಮ್ಮ ಮನೆಯ ಹಿಂದ್ ಬಂದೈತ್ರಿ ಅದು.
ಬಂತಲ್ಲ ಒಳ್ಳೆ.
ಇಲ್ಲ ಇಲ್ಲ, ಆ ಕಡೆ ಹೋತಾಳ, ಆ ಕಡೆ ಹೋತು, ಆ ಕಡೆ ಹೋಗೈತಿ ಈಗ, ಈ ಕಡೆ ಬಂದಿಲ್ಲದು ಈಗ.
ಫ್ರೆಂಡ್ಸ ನೋಡ್ರಿ, ಹುಡುಗರು ಇವ್ರಿನ ಸುಮ್ ಹುಡುಗರು ಎಲ್ಲಾರು ಸಾಲಿಗೆ ಹೋಗ್ಯಾರ.
ಮಂಗೆ ಅನ್ನನ
ಈಗ LKGನೂ ನಮ್ ಕನ್ನಡ ಸಾಲಿ ಒಳಗ ಆಗೇತಿ. ನಾವ್ ಅವಾಗ ಒಂದ್ ಮಂಗ್ಯ ಬಂದ್ರ ಅದು ಎಲ್ಲಾ ಓಣಿಗೆ ಎತ್ತಾಡ್ತಾನ, ಅದ್ರಿಂದ ಓಡಾಡ್ತಿದ್ವಿ.
ಇಲ್ಲ. ಎಲ್ಲಿ ಹೋತ್ ಮಂಗ್ಯ?
ಮಂಕಿದ್ರ ಒಂದ್ ಮಂಗ್ಯ ಬಂತು ಅಂದ್ರ ಆ ಓಣಲಿಂದ ಈ ಓಣ್ಯಾಕ ಹೆಂಗ್ ಜಿಗಿತೈತ್, ನಾವು ಹಂಗಂಗ ಎಲ್ಲಾ ಓಣಿ ಸುತ್ತ ತಿರ್ಗ್ಯಾಡಿ ಅದ್ ಕಡಿಕ ಯಾಕಡರ ಅಡ್ವ್ಯಾಕ ಹೋಗ್ಬಿಡ್ತಿತ್ರಿ ಮಂಗ್ಯ. ಹಂಗತ್ತೆ ಅದ್ರ ಹಿಂದಿಂದ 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 ತಿರ್ಗಾಡ್ತಿದ್ವು. ಒಂದ್ ಮಂಗ್ಯ ಅಂದ್ರ ಈ ಓಣಿಲಿಂದ ಆ ಓಣ್ಯಾಕ ಅದ್ ಹೆಂಗ್ ಹೋಕ್ಕೈತ್ ಹಂಗಂಗ.
ಹೆಂಗ್ ತಿರ್ಗಾಡ್ತಿದ್ರಿ? ಬಾ ಕುಂತಲ್ ಬಾ.
ಈಗ ಒಬ್ಬ ಅವ್ರ ಮಳಿಗೆ ಮ್ಯಾಗ ಇತ್ತಂದ್ರ ಅವ್ರ ಕೂಗ್ಯಾಡ್ಬಿಡುದು, ಏ ನಮ್ಮ ಮನ್ಯಾಗ ಬಂತು, ನಮ್ಮ ಮನ್ಯಾಗ ಬಂತು, ನಮ್ಮ ಮನ್ಯಾಗ ಬಂತ. ನಮ್ಮ ಮಳಿಗೆ ಮ್ಯಾಗ ಬಂದ್ರ ನಾವ್ ಜಿಗಿದಾಡ್ದ. ಅವಾಗೆಲ್ಲ ಗಿಡ ಪಡ.
ನೀವು ನೋಡಿರಿ, ಹಿಂದ್ ಬೆನ್ನ ಹತ್ತಿರಿ.
ಇನ್ನ ಯಾರು ನೋಡಿದ್ರು ಫಸ್ಟ್?
ನನ್ನ ಮನ್ಯಾಗಿದ್ದೆ ನಾ ನೋಡಿದ್ನಿ.
ನೀ ನೋಡಿಲ್ಲ? ನೀ ಕಣ್ಣಾರ ನೋಡ್ಲಿಲ್ಲ ನೀನ?
ರೇಖಾ ರೇಖಾ ನೋಡಿದ್ಲು, ರೇಖಾ ರೇಖಾ ನೋಡಿ ಹೇಳಿದ್ಲು.
ನಾ ಮನೆಯಿಂದ ನೋಡಿದ್ನಿ.
ಹೌದನ? ನೀ
ಹ್ಞೂ
ಬಾದ ಐತಲ್ರಿ.
ಇಲ್ಲಿ ಇನ್ನಾಗ ತಳಗಿಳಿದಿದ್ ನೋಡ್ಲಿಲ್ಲನ?
ನೋಡಿದ್ನ ಅಲ್ಲಿ ಇಲ್ಲಿ ಅಲ್ಲೇ ಮ್ಯಾಲ ಮೇಲೆ ಈ ಕಡೆ ಬಂದೈತಿ.
ಹಾ ಪಾಪ ಹೂ ಎಲ್ಲೋತು ಓಮ ಮಂಕಿ ಎಲ್ಲೋತು?
ಅಮ್ಮ ಎಲ್ಲೋತು ಎಲ್ಲೋತು? ಏ ಓಮಗ್ ಹಂಗ ಇಡಿ, ಕೈ ಇಡಿ.
ಓಮ ಮಂಕಿ ಎಲ್ಲೋತಪ್ಪ? ಯಪ್ಪ ಮಂಕಿ ಎಲ್ಲೋತು?
ಇಲ್ಲೇ ಹೋಗೈತಿ ಬವ್ವ. ಚಂದಾಗ ತೋರ್ ನೋಡಿದ್ರ ಅವರು.
ಓಮ್ ನೋಡು.
ಮಂಕಿ ನೋಡ್ರಿ, ಓಂಕಾರ್ಗ ಹಲ್ಲ ದವಡಿ ಹಲ್ಲ ಸಲಾಗ ಕನಿಷ್ಠ ಅಂದ್ರೆ ಒಂದು 15 ದಿನ ಆತ್ರಿ. ಹಂಗೆ ಸಣ್ಣಗ ಆರಾಮ ತಪ್ಪಕತ್ತೈತಿ. 2 ದಿನ 4-8 ದಿನ ಸಂಡಾಸ ಆಯ್ತು. ಆಮೇಲೆ ಏನೈತಿ ಅಲ್ಲಿನ ಸಲ ನೋಡ್ರಿ ಹಂಗೆ ಗಾಡಿ ಹೊಡಿತಾನ, ಗಾಡಿ ಹೊಡಿತಾನ. ಅಮ್ಮ ಅಮ್ಮ ಬೂ ಬೂ ಏನಂತಾನೋ ಏನಿಲ್ಲ, ಒಂದು ಅವಾಗ ಗೊತ್ತಾಗಲ್ದು.
ಸಾಲ್ ಇಷ್ಟೊತ್ತ ನಮ್ಮ ಹಬ್ಬಿದ್ರಿ, ಈಗ ಮಂಗ್ಯಾನ್ ನೋಡನ್ ಸ್ವಲ್ಪ ನಿಚ್ಚಳ ಅದ ನೋಡ್ರಿ.
ಸ್ವಲ್ಪ ಹಿಂಗೆ ಎತ್ಕೊಳಣ ಹಿಂಗೆ ಮಾಡ್ತಾನ್ರಿ, ಎತ್ಕೊಳ್ಳಾರ್ದಾಗ ನಾಗನ ಒಮ್ಮೆ ಹಂಗೆ ಮಾಡ್ತಾನ. ಮೊಸ್ರಿಗೆ ಸಂಡಸ್ ಮತ್ತೆ ನಿನ್ನಿಲ್ಲಿಂದ ಕುಂದ್ರಾಕತ್ತಾನ್ರಿ. ಏನು ಹೊಳೆ ನೀರಿಗೆ ಆಗುತ್ತೋ ಏನೋ. ನಾವು ಎಲ್ಲ ರಗಡ್ ಕಾಸಿ ಕುಡಿಸೋದು ಎಲ್ಲ ಮಾಡ್ತೀವಿ. ಹಾಯ್.
ಓಮು ಓಮು ಕ್ಯಾಟ್ ಹೆಂಗ್ ಉದುರ್ತಾ? ಕ್ಯಾಟ್ ಕೈಸ ಕರ್ತಾ ಈಗ ತಂದಪ್ಪ.
<laughs>
ಕ್ಯಾಟ್ ಹೆಂಗ್ ಮಾಡುತ್ತಮ್ಮ? ಹೆಂಗ್ ಮಾಡುತ್ತ ಕ್ಯಾಟ್? ಎಷ್ಟ್ ಚಂದ ಮಾಡ್ತಾನ.
ಅವನ ಬಾಯಿ ಮೂಗು ನೋಡ್ರಿ.
ಹೆಂಗ್ ಮಾಡುತ್ತ ಕ್ಯಾಟ್? ಹೆಂಗ್ ಮಾಡುತ್ತೆ? ಓಕೆ ರೀ ಲಕ್ಷ್ಮಿ, ಹಾಯ್ ಮಾಡ್ಬಿಡು.
ಹಾಯ್, ಈ ಕಡೆ ಬಾ ಬಾಗು, ನೀನು ಬಾ.
ಹಾಯ್ ಹಾಯ್ ಮಾಡಿ.
ಹಾಯ್ ಮಾಡ್ರಿ.
ಹಾಯ್
ಹಾಯ್.
ಫ್ರೆಂಡ್ಸ, ಬರ್ರಿ ಈಗ ನಾನು ಹೊರಗಡೆ ಬಂದೀನಿ ಇಬ್ಬರನ್ನು ಕರ್ಕೊಂಡು. ಶ್ರೀ ಓಮು, ಶ್ರೀ ಇಲ್ಲ ಹುಡ್ಗ. ಓಮ ಹಾಯ್ ಕರ್, ಹಾಯ್ ಮಾಡಪ್ಪಾಜಿ. ಹಾಯ್ ಶ್ರೀ, ನೀನು ಹಾಯ್. ಇಬ್ರು ಹಾಯ್ ಮಾಡ್ರಿ, ಒಮ್ಮೆ ಹಾಯ್ ಮಾಡ್ರಿ. ಶ್ರೀ ಕೈ ಹಿಡ್ಕೊ, ತಮ್ಮನ ಕೈ ಹಿಡ್ಕೊ, ತಮ್ಮನ ಕೈ ಈ ಕಡೆ ಒಳ, ಈ ಕಡೆ ಒಳ. ಹ್ಞೂ ಓಮು ಹಾಯ್, ಶ್ರೀ ಹಾಯ್, ಓಮು ಹಾಯ್.
ಮಮ್ಮಿ ಇದು ಯಾಕಿಲ್ಲ?
ಇಲ್ಲಿ ಓಪಜ್ಜಿ ಒಟ್ಟ ಚರಂಡಿ ಸೈಡ್ ಹೋಗ್ಬೇಡ.
ಇಲ್ಲಿ
ಓಂಕಾರ್ಗುನು ಫುಲ್ಲು
ಇಲ್ಲೇ ಐತೆ ಅಲ್ಲಿ.
ಏನಂತಾರಪ್ಪ, ಆರೋಗ್ಯ ಕೆಟ್ಟದಂತಾರಲ್ರಿ ಹಂಗೆ. ಈ ಕಡೆ ಟಾಯ್ಲೆಟ್ನೂ ಆಗತೈತಿ, ಈ ಕಡೆ ಉಲ್ಟಿನೂ ಆಗತೈತಿ, ಈ ಕಡೆ ಸ್ವಲ್ಪ ಸಣ್ಣಗ ಜ್ವರನೂ ಬರಾಕತ್ತವು. ಎಲ್ಲ ದವಾಖಾನೆ ಐತಿ, ಎಲ್ಲ ಹತ್ರ ಅಡ್ಡಾಡಿ ಸಾಕಾಗೈತಿ. ಇವಾಗ ಸದ್ಯಕ್ಕೆ ಸುಮ್ಮ ನಿಂತೇವು, ನಿಂತಲ್ಲೇ ಹುಚ್ಚಿ ಹೊಡ್ಯಾತನ್ರಿ ನನ್ನ ಮಗ. ಈಗ ಸದ್ಯಕ್ಕೆ ಏನೈತಿ, ಒಟ್ಟ ಮಲ್ಕೊಳಕ್ಕೂ ತಯಾರಿಲ್ರಿ, ಸುಮ್ ಕುಂದ್ರಕ್ಕೂ ತಯಾರಿಲ್ಲ. ಅದು ಇದು ಜೋಜೋ ಅಂತಾನ, ಒಮ್ಮೆ ದುದ್ದು ಅಂತಾನ. ಹಂಗಾಗಿ ಸುಮ್ಮ ನಮ್ಮ ಮಮ್ಮಿ ಇದ್ರ ಹೋಗಿ ಒಂದು ಸ್ವಲ್ಪ ಅಲ್ಲಿ ಕುಂದ್ರು, ಆಟ ಆಡ್ತಾನ ನೋಡಿ ಕೈ ಬಿಚ್ಚಿ ಅಂತೇಳಿ ನೋಡ್ರಿ ಹಿಂಗತೆ ಇದು ಮಾಡಾಕತ್ತಾನ. ಆಡಕ್ಕೆ ಹೊಕ್ಕನಿಲ್ಲ ಅನ್ನಲ್ಲ, ಈ ಚರಂಡಿ ಸೈಡ್ ಒಂದು ಭಯ ಐತ್ರಿ. ಮತ್ತು ಇಲ್ಲಿ ಉದಿನ ಕಡ್ಡಿದು ಮೊನ್ನೆ ನಿನ್ನೆ ವಿಡೋದು ಮಾತಾಡಂತ ಹೇಳಿದ್ವಲ್ಲ, ಅಷ್ಟು ವಾಸನೆ ಬರುತ್ತಾ, 4-5 ದಿನ ಆತ ಆರಿಲ್ಲ ಅಂತೇಳಿ. ಇನ್ನೂ ಹೋಗಿ ಹಾಗೆ ಬರುತ್ತೆ ರೀ. ಇಷ್ಟು ಮಳೆ ಆಗೈತಿ, ಎಲ್ಲ ಕಡೆ ಹಸಿ ಹಸಿ ಕಾಣತ್ತೆ ನಿಮಗೆ. ಬೂದಿ ತೊಯ್ದೈತಂದ್ರು ಉರಿ ಮಾತ್ರ ಕಮ್ಮಿ ಆಗಿಲ್ಲ. ತಿನ್ನು ಶ್ರೀ, ಹಚ್ಚಿ ತಿನ್ನಪ್ಪಾಜಿ.
ಹೆಂಗೆ ಹೋಗುಮ? ಬೇಡಪ್ಪ, ಆ ಕಡೆ ಬೇಡ, ಅಲ್ಲಿ ರೋಡಿನ ಸೈಡ್ ಬೇಡಪ್ಪಾಜಿ, ಬೇಡ. ಹಾಂ, ಎಲ್ಲದ ಹಣ್ಣು? ಇಲ್ಲೇ ಹೇಳ ಹಣ್ಣು, ಅಲ್ಲಿ ಹಣ್ಣದ ಬರ್ರಿ ಅಂತ ಹೇಳು, ತೋರಿಸ್ತೀನಿ ಬರ್ರಿ ಅನ್. ನಮ್ಮ ಶ್ರೀ ನೋಡ್ರಿ ಹೆಂಗೆ ಎದ್ದಾಡ್ತಾನೆ, ಟಿಂಗ್ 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 ಮಾಡ್ಕೋತ ಅಡ್ಡಾಡ್ತಾನ. ಬಾ, ಬರ್ತೀಯನು? ಆ ಹುಚ್ಚಿ ಹೊಡ್ದನ ವೈನ್ ಆಗೋಲ್ರಿ ಪ್ಯಾಂಟಿಗೆ. ಎಕ್ಸ್ಟ್ರಾ ತೊಗೊಂಬಂದಿಲ್ರಿ ನಾನು. ಓಕೆ ರೀ, ಎಷ್ಟಾಗುತ್ತೆ ಅಷ್ಟು ಒಂದು ಸ್ವಲ್ಪ ಅಡ್ಡಾಡಿ ಹೋಗ್ತೀವಿ. ಹುಳ ತುಳ್ಯಾಕ ನೋಡ್ತಾರೆ ರೀ ಇಬ್ಬರು. ಮಮ್ಮಿಗೂ ಪಾಪ ರೀ ಸಿಕ್ಕಾಪಟ್ಟೆ ಹೈರಾಣ ಆಗೈತಿ. ಯಾಕಂದ್ರೆ ಆ ಕಡೆ ಈ ಕಡೆ ಅಡ್ಡಾಡೋದು, ದವಾಖಾನಿಗೆ ಹೋಗೋದು, ಇದೆಲ್ಲ ಒಂಥರ ಬೇಸರದಂಗೆ ಆಗೈತಿ. ಕೆಲಸನೂ ನಿನ್ನೆ ಮೊನ್ನೆ ಕೆಲಸ ಮಾಡಿ ರಗಡ್ ಆಗೈತಿ. ನಿನ್ನೆ ನಾ ತಲೆ ತೊಳ್ಕೊಳ್ಳಿಲ್ರಿ, ನಾಳೆಗೂ ಮತ್ತು ಮುಂಜಾನೆ ತಕೊಂಡ್ರಾತು ಆರಾಮ್ಸೆ ಆಗುತ್ತೆ ಅಂತೇಳಿ. ಕುಂತದನು ಹಿಡಿಲ, ನಾ ಹಿಡಿದು ಕೊಡ್ಲ? ಇವತ್ತು ತಕೊಂಡೇನ್ರಿ ತಲೆ ನಾನು ಅದಕ್ಕೆ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಶ್ರೀ ಪಕ್ಷಿ ತೋರ್ಸಾತಿದ್ನು, ನಿಮಗೂ ಕೂಡ ತೋರಿಸ್ಬೇಕಂತೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡಿ ಒಂಚೂರು ಮಾತಾಡಕತ್ತೀನಿ ನೋಡ್ರಿ. ಬಟರ್ಫ್ಲೈ ಪಾತರಗಿತ್ತಿ. ಈ ಸದ್ದ ವಾತಾವರಣಕ್ಕೆ ರೀ ಭಾಳ ಚಂದ ರೀ. ಹೊಸ್ದಾಗಿ ಸಾಲಿ ಚಲೋ ಆಗಿರ್ತೈತ್ರಿ ಫ್ರೆಂಡ್ಸ. ಹಿಂಗತ್ತೆ ಬೋರಂಗಿ ಪಾತ್ರಗಿತ್ತಿ ಎಲ್ಲ ಭಾರಿ ಹಿಡಿಯೋದು ಮಾಡೋದು. ಏ ಅಪ್ಪಾಜಿ ನೋಡ್ರಿ, ಇವ್ರು ಹೊಂಟ್ರ ನೋಡ್ರಿ. ಇಲ್ಲಿ ಮಳೆ ಬಂದು ನೀರು ನಿಂತವ್ರಿ ಫ್ರೆಂಡ್ಸ ಇಲ್ಲಿ ನೋಡ್ರಿ. ಇಬ್ರು ಸೈಡ್ ಹಿಡಿದು ಹೊಂಟ್ರು. ಏ ಯಾವ ಬೀಳ್ತಿ ಬೀಳ್ತಿ, ಬೇಡ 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 ಬೇಡ. ಏನು ಬೇಕು? 3 4. ಇಲ್ಲಿ ಮೊದಲ ಇರ್ತಿದ್ರು ನೋಡ್ರಿ ಈ ಮನ್ಯಾಗ, ಒಬ್ರು ಒಂದು ಸನ್ಯಾಕ ಬಂದು ಇದು ಮಾಡ್ತಿದ್ದಿಲ್ಲ.
ತಗೋಬಾ.
ನೀ ಇಲ್ಲೇ ನಿಂದಿರ್ತಿ ಅಂದ್ರೆ ನಾ ಹರ್ಕೊಂಬರ್ತೀನಿ ಮಾರ, ನೀ ಅಲ್ಲಿ ಬರ್ತೀನಿ ಅಂದ್ರೆ ನಾ ಹರ್ಕೊಂಬರಲ್ಲ. ನಿನ್ನಿಂದ ಅವನು ಓಂಕಾರನೂ ಬರವ. ನೀ ಇಲ್ಲೇ ನಿಂದಿರ್ಬೇಕು, ನನಗೂ ಅಂಜಿಕ್ ಬರುತ್ತ. ಈಗ ಅವರೆಲ್ಲರೂ ಈ ಶೆಡ್ ಬಿಟ್ಟು ಹೋಗ್ಯಾರ, ಯಾರೂ ಇರಂಗಿಲ್ಲ. ಹಂಗಾಗಿ ತಳಗ ಕಾಲ ಕಸ ಅದು ಇದು ಸಿಕ್ಕಾಪಟ್ಟೆ ಐತಿ. ಇಲ್ಲೇ ನಿಂದಿರ್ತಿಲ್ಲ ನೀನು? ಸೀಗ್ರ್ಯಾಗ ಹೋಗಕ್ಕೆ ಅಂಜಿಕ್ ಬರತ್ರಿ ನೋಡ್ರಿ. ಎಷ್ಟಾಗ್ಯಾವ ಪೇರು ಹಣ್ಣು ಕಾಣಿಸ್ತಿರ್ಬೋದು ನಿಮಗ ನೋಡ್ರಿ. ನೋಡ್ರಿ ಇಲ್ಲಿ ತಳಗ ಹೆಂಗೆ ಹೋಗುದು ಯಾರು ಹುಡುಗರೆಲ್ಲ ಹರ್ಕೊಳ್ಳೋದು, ಆಮೇಲೆ ಏನೈತಿ ತಳಗ. ಹಾ ರೀ, ಇಲ್ಲ ನಿನ್ನೆ ಶ್ರಾವಣ ಸಂಬಂಧ ಮನೆ ಸ್ವಚ್ಛ ಮಾಡ್ಯಾದ್ರಿ. ಅವು ಇವು ಒಗ್ಯಾವದಾವು, ನೀನ ಹೋಗವ, ನಾ ಇಲ್ಲಿ ನಿಂದಿರ್ತೀನಿ ಅಂತ ಅಂದ್ಲು. ಮಳಿ ಬಂದು ನೀರ್ ಬಂದು ಮಣ್ ಮಣ್ಣ ಆಗ್ಬಿಟ್ಟದ್ರಿ ಅಲ್ಲೆಲ್ಲ. ಮುಟ್ಟು ಮುಟ್ಟು ಶ್ರೀ, ತಮ್ಮನು ಮುಟ್ತಾನಂತ. ಈ ಕಡೆ ಬಾ ನೀನು, ಈ ಕಡೆ ಬಾ, ಅವನು ಮುಟ್ತಾನಂತ. ಅಯ್ಯಯ್ಯ, ಅಲ್ಲಿ ಒಳಗೆ ಇಳಿತಿ, ಇಲ್ಲಿ ನಡಿ ಇಲ್ಲಿ. ಮುಟ್ಟು. ಹಾ ಬಸ್ ರೀ ಬಸ್. ಹೋಗುತ್ತೆ ಹೋಗುತ್ತೆ, ಕೈ ಬಿಡು ಕೈ ಬಿಡು ಅಮ್ಮ, ಚೂರುತ್ತದು. ಅಪ್ಪೋ ಕೈಗೆ ಚೂರುತ್ತದು ಶ್ರೀ, ಚೂರುತ್ತಾ ಹೇಳ್ತೀನಿ ನೋಡಿ ನಾನು. ಈಗ ಈ ಕಡೆ ನೋಡಿ ಶ್ರೀ, ಬೀಳ್ತಿದಿ ಹುಷಾರು.
ಈ ಕಡೆ ನೋಡ್ರಿ ಇಲ್ಲಿ ಸಿರಿ, ಅದ್ರ ಜೀವ ಹೈರಾಣ್ರಿ ಮೆತ್ತಗ. ಏ ಕಡಿತೈತಿ ತೋಮ.
ಅಮ್ಮ ತಿಂತೈತಿ ಕೊಡು.
ಏನ್ ಹಣ್ಣು ಕಿತ್ ಕೊಡ್ಲೇನು? ತಿನ್ನುತ್ತಾನ ಅದು ಮಬ್ಬ. ಇಪ್ಪು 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 ಇಪ್ಪು. ಬೆಕ್ಕಂದ್ರೆ ಭಾಳ ಇಷ್ಟ ರೀ. ನಾನು ಮುಂಚೆ ಓಸ್ರಿ ಹುಟ್ಟಕ್ಕಿನ್ನ ಮುಂಚೆ ಒಂದು ಬೆಕ್ಕು ಸಾಕಿದ್ನಿ, ಕಿಟ್ಟು ಅಂತ ಹೆಸರಿಟ್ಟಿದ್ವಿ. ಏ ತಿನ್ನಲ್ಲ ಅಪ್ಪಾಜಿ ಅದು. ಇವಾಗ ಏನಾರ ಸಾಕಿದ್ನಿ ಅಂದ್ರೆ ಅದ್ರದ್ದೇನು ಜೀವ ಎದಕ್ಕೂ ಮಾಡಲ್ರಿ ಇವರು, ಕಡಿತೈತೆ. ಮತ್ತು ನೋಡ್ರಿ ಫ್ರೆಂಡ್ಸ, ಒಂದೇ ಕಡೆದವ್ರು ಏನು ನನ್ನ ವಿಡಿಯೋ ನೋಡ್ತಿರಂಗಿಲ್ಲ, ನೀವು ಬೇರೆ ಬೇರೆ ಕಡೆದವ್ರ ವಿಡಿಯೋ ನೋಡ್ತಿರ್ತೀರಿ. ಸಾಕಷ್ಟು ಜನ ಹಳ್ಳಿ ವಿಡಿಯೋನ ನೀವು ಮಿಸ್ ಮಾಡ್ಕೋತಿರ್ತೀರಿ. ಮಳೆಗಾಲದಿಂದೊಳಗೆ ಯಾವ ಥರ ಪಕ್ಷಿ ಕೂಗಿರ್ತೈತಿ, ಯಾವ ಥರ ಪಾತ್ರೆಗಿತ್ತಿ ಇರ್ತಾವೆ. ನಾವಂತೂ ಪಾತ್ರೆಗಿತ್ತಿ ಅಂತೀವಿ, ಚಿಟ್ಟೆ ಅಂತವೆಲ್ಲ ಕರೆಯಂಗಿಲ್ರಿ. ಈಗ ಹೋಗುದು ನೋಡಪ್ಪಾಜಿ ಅವ ನೋಡ್ಗ, ನೋಡಿಲ್ಲ ಹೆಂಗೆ ಹೋಗುದು ನೋಡಲ್ಲಿ ನೋಡಲ್ಲಿ. ಆದಷ್ಟು ನಿಮಗೆ ನೇಚರ್ನ ತೋರ್ಸಕ್ಕೆ ಇಷ್ಟಪಡ್ತೀನಿ. ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಸಾಧ್ಯ ಆದಷ್ಟು ಚಂದ ವಿಡಿಯೋ ಮಾಡಕ್ಕೆ. ಇಲ್ಲಿ ನೋಡ್ರಿ, ಅಲ್ಲಿ ಕಾಣ್ಸಕತ್ತಿರೋದು ಸೀತಾಫತ್ತಲ್ ಗಿಡ. ಹ್ಞೂ ಅಪ್ಪಾಜಿ, ಎಲ್ಲಿ? ಅಲ್ಲಿ ಬ್ಯಾಡ ಸಿರಿ, ಇಲ್ಲಿ ದೆವ್ವದ ಮನೆ ಐತಿ. ಅವ್ವ ಒಮ್ಮು ನಾವು ಹೋಗುಂಬಾ ಒಮ್ಮ, ಅವ ಏನಾರ ಮಾಡ್ಲಿ ಬಾ ಒಮ್ಮ. ಫ್ರೆಂಡ್ಸ ಇಲ್ಲಿ ನೋಡ್ರಿ, ಹಂದಿ ಯಾ ನಮ್ನಿ ಒದ್ರಾಡಕತ್ತಾವು. ಎಷ್ಟು ಸಂಕಟ, ಎಷ್ಟು ಕಷ್ಟ ಆಗೈತಂದ್ರಿ, ಹಂದಿ ಸಣ್ಣ ಹಂದಿ ಮರಿನ ನಾಯಿ ಹಿಡ್ಕೊಂಡ್ ಹೋಗ್ಬಿಡ್ತೀರಿ. ಅದು ವಿಡಿಯೋ ತಗೋಬೇಕನ್ನೋಷ್ಟೊತ್ತಿಗೆ ನಾಯಿ ಪಾಸ್ ಆಗಿಬಿಡ್ತು. ಅದು ಅಂದ್ರ ನಾನು ಕಲ್ ತಗೊಂಡು ಒಡ್ಯಾಕ್ ಹೊಡ್ದಿ ಹೋದ್ನಿ, ಅದೇನು ಬಿಡ್ಲಿಲ್ರಿ. ನಾಯಿ ಕುನ್ನಿ ಹಿಡ್ಕೊಂಡು ಹೋಗ್ಬಿಡ್ತು ಮುಂದಕ್ಕೊಂದು ಸಣ್ಣ ಹಂದಿ ಮರಿನ. ಆ ತಾಯಾಗಿದ್ದ ಹಂದಿ ಎಷ್ಟು ಹಾಡ್ರಿ ಹಾಡ್ರ ಅಂತೇಳಿ ಒದ್ರಾಕತ್ತಿತ್ತು ನೋಡ್ರಿ. ನೋಡ್ರಿ ಹಳ್ಳಿ ವಾತಾವರಣದ ವಿಡಿಯೋ ಹಿಂಗಿರ್ತಾವ ನೋಡ್ರಿಪ್ಪ. ಎಕ್ಕಿ ಗಿಡ ನೋಡ್ರಿ, ಗುಂಗಿ ಹುಳ, ಪತ್ರಿಗಿತ್ತಿ, ಸದ್ಯಕ್ಕಿನ ವಾತಾವರಣ. ಈ ಪೂ ಒಮ್ಮೆ ನೀನು ಎಲ್ಲೋದ್ರು ಇದಕ್ಕೆ ಬರ್ತಾ ನೋಡಿವ. ಹಾ ಮಾಡತ್ತದ ನಡ್ರಿ ಮತ್ತ. ಒಟ್ಟ ಅದನ್ನ ಬಿಡಾಕು ತಯಾರಿಲ್ರಿ ಇವರು. ಇದ್ ನೋಡ್ರಿ, ನಿಮಗ್ ನೋಡಾಕ ಹೂವ ಮಸ್ತ್ ಕಾಣ್ಬೋದು, ಆದ್ರ ಇದು ಹೂ ರೀ. ಈಗ ನೋಡಲ್ಲಿ, ಈಗ ನೋಡಲ್ಲಿ ನಾ ಹೆಂಗ್ ಹಂದಿ ಮರಿ ಹಿಡ್ಕೊಂಡು ಹೊಂಟೈತಿ ನೋಡಲ್ಲಿ, ಮೈ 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 ಅಂತ. ಇದು ಕಸ್ದನ್ ಹೂ ರೀ ಇದು, ಇದೆಲ್ಲ ಕಸ್ದನ್ ಹೂ ಇದು. ಬಾ, ಮಳೆಗಾಲದಿಂದ ಎಲ್ಲ ಕಡೆ ಚಿಗುರು, ಹೊಸ ಚಿಗುರು, ಏನ್ ಕಸ ಇರ್ಲಿ ಏನಾರು ಇರ್ಲಿ, ಸುತ್ತ ಕಡೆ ಹಸಿರು ವಾತಾವರಣ ನೋಡಾಕ ಭಾಳ ಮಸ್ತ್ ಅಂದ್ರ ಮಸ್ತ್ ಅನ್ಸುತ್ ನೋಡ್ರಿ. ನಿನ್ನಿಂದ ಬರ್ತ ಬಾ ಶ್ರೀ, ಮತ್ ನಮ್ಮ ಮನಿಗ್ ಬರುತ್ತದು. ಶ್ರೀ ಹೊಡಿಬಾರ್ದು, ಬಾ ಬಾ ಬಾ. ಇದೊಂದಿಷ್ಟು ಜಾಗ ಮಾತ್ರ ನಮ್ಮ ಮಕ್ಳಿಗೆ ಆಡಾಕ ಸಿಕ್ಕಾಪಟ್ಟೆ ಎಷ್ಟು ಮಸ್ತ್ ನೋಡ್ರಿ ಇಲ್ಲಿ. ಇಷ್ಟು ದಾರಿ, ಇದೊಂದಿಷ್ಟು ಆಟ ಆಡಾಕ ಎಲ್ಲಿ ಹೊಲಸಿಲ್ಲ, ಏನೂ ಸಿಗಲ್ಲ. ಆದ್ರ ಈ ಚರಂಡಿದೊಂದು ಭಯ ರೀ. ಭಯ ಅನ್ನಕ್ಕೆ ಸುಮ್ಮನೆ ಆಡಾಕ ಮನಾರ್ ಜಾಗ ಐತಿ, ಹುಡುಗರು ಮಾತ್ರ ಅಲ್ಲಿಗೆ ಹೋಗುದ್ರಿ ಅವು. ನೋಡೋದು ಮತ್ತೆ ಬಂತು ನೋಡಲ್ಲಿ.
ಹ್ಞೂ.
ಏನ್ರಿ ಅಕ್ಕೋರ, ಏನು ಮಾಡಕ್ ಬಂದಿರಿ?
ನಾವು ವಿಡಿಯೋ ಮಾಡತ್ತೀವಿ ನೋಡ್ರಿ, ನೀವು ಮಾಡೋ ಕೆಲಸನ.
ವಿಡಿಯೋ ಮಾಡಕ್ ಬಂದಿರ?
ಹ್ಞೂ ರೀ.
ನೀವು ವಿಡಿಯೋ ಮಾಡಕ್ ಬಂದಿರಿ, ನಾವೇನೈತ್ರಿ ತೊಗರಿ ಬೇಳೆ ತೂರಾಕ್ ಬಂದೀವ್ರಿ ಮ್ಯಾಗ.
ಹ್ಞೂ ರೀ.
ಚಂದ ಗಾಳಿ ಬಿಟ್ಟೈತ್ರಿ, ಈಗ ಒಂದು ಕಂತು ತೂರಿದೀವ್ರಿ.
ಹ್ಞೂ.
ಇದು ಒಟ್ಟು ಒಟ್ಟು ಗೊಳ್ಳು ಕೂಡ್ತೈತಿ ಅಂತ ಮತ್ತಿದ್ರ ತುಂಬಾಕತ್ತೀವ್ರಿ.
ಹ್ಞೂ ರೀ.
ಯಾವ ಊರ್ರಿ?
ನಾವು ರೀ ನೆರ್ವೆಂಚರ್ ರೀ.
ಅಲ್ರಿ ಅಕ್ಕೋರ, ನೆರವೇನ್ಸೇರು ನಮ್ಮ ವಿಡಿಯೋ ಮಾಡಕ್ಕೆ ಇಲ್ಲಿಗೆ ಬಂದಿರಾ ನೀವು?
ಹ್ಞೂ ರೀ.
ಹಾಂ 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 ಬರ್ರಿ. ಮೊನ್ನೆ ಬ್ಯಾಳಿ ತೊಗರಿ ಹುರಿದಿದ್ದನು ನೋಡಿರಲ್ಲ ನೀವು ಕೆಲವೊಬ್ರು. ಈ ಸದ್ಯಕ್ಕೆ ಏನೈತಿ ಬ್ಯಾಳಿ ತೂರಾಕತ್ತೀವ್ರಿ. ಏನು ಮಾಡ್ದವ?
ಹೋಗುದ.
ಅವ ಹಂಗಾದಂತ್ರಿ ಅಕ್ಕೋರ. ನೀವು ಮುಂದಿನ ತುಂಬಿ ಕೊಡ್ಬರ್ರಿ ಅಕ್ಕೋರ ನೀವು. ಬ್ಯಾಳಿ ಹಿಂಗ ಹೊಡೆದಿವ್ರಿ, ತೂರಾತ್ತೀವಿ ನೋಡ್ರಿ. ಗಾಳಿ ಸುಳು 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 ಬರ್ತೈತ್ರಿ. ಅಲ್ಬತ್ ನೋಡ್ರಿ, ಇಷ್ಟತನ ಗಾಳಿ ಐತಿ, ನಾವ್ ಏನ್ರ ಮಾಡಾಕ ಗಾಳಿ ಇರಂಗಿಲ್ಲ. ಏನಪ್ಪ ಪ್ಯಾಂಟ್ ಬೀಳಲ್ಲಿ ಹೋಗ್ಬೇಡ ನೀನು.
ಯಮ್ಮ ಗಾಳಿ ಬರಕ್ ಏನ ಅಂತಾರಲ್ಲ?
ಹುಲಿಗಿ ಹುಲಿಗಿ.
ಏನಂತಾರ?
ಹುಲ್ಗಿ ಹುಲ್ಗಿ ಹಂಗ ಅಂತಾರ. ನಾವ್ ತೊಗರಿ ತೂರಾಗಕ್ಕೇನಿ,
ಗಾಳಿ ಬರಕ್ ನೋಡ್ರಿ, ಹುಲ್ಕಿ ಹುಲ್ಕಿ ಅನ್ಬೇಕಂತ. ಹುಲ್ಕಿ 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 ಹಿಂಗ ಹುಲ್ಕಿ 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 ಹುಲ್ಕಿ
ತೊಗರಿ ತೂರಕ್ಕೇನ ಹಂಗ ಅನ್ನೋದು.
ಹುಲ್ಕಿ ಹುಲ್ಕಿ ಅನ್ಬೇಕು. ಏನ್ ಏನೈತೆ ಅಲ್ಲಿ ತಗೊಳಕ ಅಕ್ಕೋರ? ಬ್ಯಾಳಿ ಒಡಿಸ್ಕೊಂಬಂದಿವ್ರಿ, ಹಿಂಗಾಗ್ಯಾವು ಇವು. ಹೆಂಗದಾವು ಏನು ಹಿಡ್ಕೋ ಬಾ ನೀನು, ಹಿಂಗೆ ಹಿಡ್ಕೋ ಬಾ, ಬ್ಯಾಳಿ ಹಿಡ್ಕೊ ಹಿಡ್ಕೊ ಹಿಂಗ್ ತಗೋ, ತೋರ್ಸಲ್ಲ ಅಕ್ಕರಿಗೆ ತೋರ್ಸು. ಅಕ್ಕೋರ ಅನ್ನು, ಮೇಡಮ್ಮರ ಅನ್ನು, ಚೆಲ್ಬೇಡ ನೋಡ್ರಿ.
ಅನ್ನಪ್ಪ.
ಬ್ಯಾಳಿ ಹಿಂಗಾಗ್ಯಾವು. ಒಕ್ಕಲಿಗರ ಮಂದಿ ಹಿಂಗೆ ಎಲ್ಲರಾಗ್ಲಿ ಕೊಂಡರ ತಂದರ ಇಸ್ಕೊಂಬಂದು ಹಿಂಗೆ ಮಾಡಿ ತಿಂತೀವಿ. ಪ್ಯಾಟಿ ಊರಾಗ ಸಿಗಂಗಿಲ್ಲ ನೋಡ್ರಿ, ಅದೇ ಟೆನ್ಷನ್ ನಮ್ಮ ಸವಿತಂದು ಒಂದ. ಹಿಂಗೆ ಸ್ವಚ್ಛ ಮಾಡಿ ಇಡ್ತೀನಿ ರೀ, ಯಾವಾಗಾರ ಬಂದಾಗ ಅವ್ರಿಗೆ ಕಟ್ತೀನಿ. ಇದಕ್ಕೆ ಏನಂತೀರಿ? ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ನೀವು ನಮ್ಮ ಪ್ಯಾನವರ್ಸರಾಗ್ರಿ, ಪಾಲವರ್ಸರಾಗ್ರಿ.
ಫಾಲೋವರ್ಸ್.
ಅನ್ಪಡ್ ಮಂದ್ರಿ ಒಂದು ಹೆಚ್ಚು ಕಮ್ಮಿ ಆಗುತ್ತಾ, ಎಲ್ಲರೂ ಕೂಡಿ ಗಳಮ್ ಅಂತ ಹೊಟ್ಟೆಗೆ ಹಾಕೋರಿ. ಎಲ್ಲರಿಗೂ ನನ್ನ ಕಡೆಯಿಂದ ಹಾಯ್. ಸರಿ ಅಪ್ಪಾಜಿ, ಸರಿ ಸರಿ.
ಹಾಯ್ ಫ್ರೆಂಡ್ಸ್, ಬ್ಯಾಳಿ ಬಾ ಬಾ ವಿಡಿಯೋ ಮಾಡಿ ಬಂದಿದ್ದು.
ಹಿಂಗೆ ಮಾಡಿದ್ವಿ ಸ್ವಲ್ಪ ಗಾಳಿ ಬಿಡ್ತೇವಂದ್ರ ಹೋಗ್ಬಿಡುತ್ತಿಲ್ಲ ಈಗ.
ಹೆಂಗದ ಸಿರಿ?
ಹಿಂಗೆ ಹಿಂಗೆ ತಗೋಬೇಕು ಹಿಂಗೆ.
ಬರ್ಲವ ನನಗೆ ಬರಲ್ಲ ಅಮ್ಮ ಇದು.
ಬರಲ್ಲ ಅಂದ್ರೆ ಹೋಗೋದ್ರ ಕಲಿಬೇಕು.
ಇಷ್ಟು ನಮ್ಗ ಕೊಟ್ಬಿಡು ಶಾರಮ್ಮ, ನಮ್ಗ ಕೊಟ್ಬಿಡು. ಇಷ್ಟು ಬ್ಯಾಳಿ ನಾವೇ ಕೊಡ್ತೀನಿ. ಸರಿ ಅದೇ ಅವ್ವ ಬ್ಯಾಳಿ ಕೊಡ್ತೀನಿ, ಇದೇ ಬ್ಯಾಳಿ ಸಿಗಲ್ಲ ನಿನಗಾದ್ರ. ಸರಿ ಹಿಂದಕ್ಕೆ ಸರಿ ಇತ್ತ ಬಾಬಾಗ ತೋರಿಸಿ ಬ್ಯಾಳಿ ರೀ.
ಮೊನ್ನೆ ಹುರ್ಗದ್ ತೋರ್ಸಿವಿ.
ಇವತ್ತ ತೂರುದ್ ತೋರ್ಸಿದ್ವಿ. ತೂರಾದ್ಮೇಲೆ ಆ ಕಸದೊಳಗ ಈ ರಸ ಹೆಂಗ್ ಬಂತಂತೇಳಿ ನೋಡ್ರಿ ಇಲ್ಲಿ. ಹಿಂಗಿಡಿ ಬಾಗು. ನಾನು ಕಾಣಿಸ್ತೀನಿ, ಬ್ಯಾಳಿನೂ ಕಾಣಿಸ್ತಾವಿಲ್ಲ. ನಮ್ಮ ಬಾಗುಗ ಹೊಸ್ದಾಗ್ರಿ ವಿಡಿಯೋ. ಸೃಷ್ಟಿಗೆ ಅನುಭವ ಐತಿ, ಭಾಗ್ಯಶ್ರೀಗೆ ಅನುಭವ ಇಲ್ಲ.
ಯವ್ವ ಅದನ್ನ ತಿಳ್ಕೊಬೇಡ ನೀನು, ಸೃಷ್ಟಿನ ಭಾಗ್ಯನ ಚಂದ ಮಾಡ್ಯಾಕ ಇಡೇನ.
ಹೌದಾ?
ಕರೆಕ್ಟ್.
ನೋಡ್ರಿ ಇಲ್ಲಿ ಊರ್ದು
ಸೃಷ್ಟಿ ಬರ್ರಿ ಅದೇ ಜ್ಞಾನ.
ಐತವ ಒಂದ್ ಈಟ ತೋರ್ಸಿ ಬ್ಯಾಳಿ ಈಗ ನೋಡಿ. ಬಂಗಾರ ಬನದಾಕಿ ಒಳ್ಳೆಯ ಗುಣದಾಕಿ ಹಗಲೆಲ್ಲ ನನಗ ನೆನಪಾಕಿ.
ಎಲ್ಲ ಬೌಲ್ಗಳು ತುಂಬಿ
ಈ ಈ ಒಳ್ಳೆ ಮೇಲೆ ಹೇಳ್ತಾರ ಅಂತ ಅನ್ಕೋಬೇಡ್ರಿ, ಟ್ರೈ ಮಾಡಿ ನೋಡ್ರಿ ಬೇಕಾದ್ರ. ತೊಗರಿ ಹುರಿದು ಸ್ವಲ್ಪ ಒಂದ ಸೇರ್ನ ಬ್ಯಾಳಿ ತಕ್ಕೋರಿ, ಅವ್ನ್ ಸಪ್ರೇಟ್ ಹುರ್ಕೋರಿ. ಮನ್ಯಾಗ ಸಣ್ಣ ಕಲ್ಲೆಲ್ಲ ಇರುತ್ತಂದ್ರ ಹೊಡ್ಕೊಂಡು ಆ ಸಾರು ಬ್ಯಾಳಿನ ಸಾರು ಮಾಡಿ ಟೇಸ್ಟ್ ನೋಡ್ರಿ ಹೆಂಗಿರುತ್ತೆ ಅಂತೇಳಿ. ಏಕದಮ್ ಭಾರಿ ರೀ. ಕುದಿಯೋದನು 3 ಸೀಟಿ ಹೊಡ್ಸಿದ್ರ ಗಿಂಜ ಅನ್ನಂಗ ಮಸ್ತು ಒಂಥರ ಹಿತ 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 ತಿನ್ನಕ್ಕ ಸಾರಂದ್ರ ಅದು ಗಮನೇ ಭಾರಿ ಟೇಸ್ಟ್ ಬರ್ತದ್ರಿ. ಇಷ್ಟು ಬ್ಯಾಳಿ ಅದು ನೋಡ್ರಿ ನಮ್ಮ ಎಷ್ಟು ಸೇರ್ ಅಕ್ಕಾವನೇ ಅವು. ಒಟ್ಟಿಂದ ತೆಗೆದ್ರ ಒಂದ್ 2 ಸೇರ್ ಕಮ್ಮಿ ಆಗ್ತಾವೇನ್ರಿ ಬ್ಯಾಳೆ ಅಷ್ಟ. ಏನ್ ಎಷ್ಟು ಸೇರ್ ಕಮ್ಮಿ ಆಕಾವ
ಅದು ಒಟ್ಟು ಏಟ್ ಸೇರ್ ಬಂದೈತಿ ಅಲ್ಲಿ ತಂಬ.
ಯಾರಿಗ್ ಗೊತ್ತು, ಒಂದ್ 3-4 ಸೇರ್.
ಏ ತಂಬ ಈ ಕಡೆ ತಂಬ ಈ ಕಡೆ ತಂಬ.
ಸರಿ ಪುಟ್ಟಿ ಹತ್ತು ಸರಿ.
ಕಿಲಿಗಿಡ್ಬೇಕು ಇಲ್ಲಿ ಕಿಲಿಗಿಡು.
ಬೆನ್ಬೇಳೆ ಆರಿಸ್ಬೇಕ್ರಿ, ಆದ್ರ ಇದ್ರಾಗ ಒಂದೊಂದು ಬಿದ್ದಾವ ಮತ್ತ.
ಇವು ಅಷ್ಟು ಬೆಲ್ಬೇಳಲ್ಲ ಈ ಕೇರ್ಬೇಕು ಇದನ್ನ ಈಗ.
ಇನ್ನೊಂದ್ ಕೇರ್ಬೇಕ್ರಿ ಮತ್ತೆ. ಬರೇ ತೂರಿದ್ವು, ಇನ್ನ ಮರ ಹಚ್ಚಿಲ್ಲ ಅದಕ್ಕ.
ಏ ನಿನ್ನ ಮಗನ ತಳೆ ಕರ್ಕೊಂಡು ಹೋಗ್ಬಿಡು. ನಮ್ಮದು ಬ್ಯಾಳೆ ಆದ್ರೆ ಕೂಡಿಸಿ ಅದಿಗಡಿಸಿ ಇದನ್ನೆಲ್ಲ ಯಾಕೆ ತಂದಿಟ್ರು ಅಲ್ಲಿ ಇಡಿಯಲಿ ಇದನ್ನ ಒಯ್ದು.
ಮರ ಹಚ್ಚಿ ತೂರಿದ್ವಿ ಅಂದ್ರ ಚಂದ. ಗಾಳಿ ಜಾಸ್ತಿ ಬಿಟ್ರ ಮಸ್ತ್ ನೋಡ್ರಿ.
ಇದಕ್ಕ ನಮ್ಮ ದಗ್ದಕ್ಕೆ ಏನಂತಾರಂದ್ರಿ, ಕುಟ್ಲಾರ್ದಕ್ಕಿ ಉಳಿ ನೋಡಿಲ್ಲಂತ, ಬೀಸಲಾರ್ದಕ್ಕೆ ಅಳ್ ನೋಡಿಲ್ಲಂತ. ಹಂಗ ಕೈಲಿ ಆಗ್ಲಾರ್ದಕ್ರಿ ಇವು ತೂರಾಕತ್ತಿ ನೋಡ್ರಿ. ಇಟ್ ತೂರಿವಲ್ರಿ ಸದ್ಯ ಎಲ್ಲ ಚಪ್ಪರ್ಸಿ ಕೇರ್ಬೇಕದನ್ನ ಮಸ್ತ್ ಆಗತ್ತ. ಚಪ್ಪರ್ಸವ್ರು ಯಾರು ಇಲ್ರಿ, ನನಗೂ ಕೈ ಬ್ಯಾನ್ ಆಕತಿ, ಅದು ಭಾಳ ಚಪ್ಪರ್ಸ್ಬೇಕಲ್ಲ. ಅದು ಇಷ್ಟು ಎಲ್ಲ ಸ್ವಚ್ಛ ಮಾಡೀನ್ರಿ, ಅದು ಒಂದು ಚಿಂತೆ ಆತು. ಈಗ ಬ್ಯಾಳೆ ಹೆಂಗೆ ಚಪ್ಪರ್ಸ್ ತೆಗಿಲಪ್ಪ.
ಇದ್ರಾಗ್ರಿ ಇವು ಇವು ಹಾಕ್ತಾನ ನೋಡುವ, ಕಾರ್ಬಾರ್ ಮಾಡ್ತದ ನಾವು. ಇದ್ರಾಗ್ರಿ ಇಷ್ಟು ಸೈತಕ್ಕಗ್ರಿ, ಸುಜಾತಕ್ಕಗೆ ಏನ್ ಬ್ಯಾಳೆ ಇರ್ತಾವ್ರಿ ಅವ್ರದ್ದು ತೊಗರಿ. ಏ ಅಪ್ಪ ನೀ ಚೆಲ್ತಿ ಅದಕ್ಕ ನೀನ್ ನಾಯಿ ತಳವು ಅಂತ ತುಂಬ್ಕೊಂಡ್ರು. ಇಷ್ಟು ರತ್ನಾಕಗ್ರಿ.
ಏಯ್ ನನ್ಗ ಬಿಟ್ಟಿರಲ್ಲ.
ಸರಿ ನನಗ್ ಬಾಳ ಬ್ಯಾಡ್ರಿ, ಈಗ ಇಷ್ಟ ರೀ, ಇಷ್ಟ ಒಂದ್ ಸೇರ್ ಅಷ್ಟ.
ಹ್ಞೂ, ರೊಕ್ಕ ನಿಮ್ದು.
ಯಾಕಂದ್ರ ನಮ್ಮ ಅತ್ತೆಯವ್ರ ಹಂಗ ಬ್ಯಾಳಿ ಕೊಡ್ತಾರ, ಆದ್ರ ಅವ್ರ ಹಿಂಗ ಸಾದಾ ಬ್ಯಾಳಿ ಮಾಡಿರ್ತಾರ್ರಿ, ಹುರ್ದ್ ಮಾಡಿರಲ್ಲ. ಸುಮ್ ಇದೊಂದ್ ಸೇರು ಹುರ್ದ್ ಬ್ಯಾಳೆ ಇದು ಟೇಸ್ಟ್ ಕೊಡವ ಶಾರಮ್ಮ, ನಿಂದು ತಿನ್ಲಿಕ್ಕಂದ್ರ ನನ್ ಮಕ್ಳು ಸಮಾಧಾನ ಆಗಲ್ಲ ಅಂತ ನಾ ಅಂತೀನಿ. ನಮ್ಮ ಮಮ್ಮಿ ಇದ್ರ ಯವ್ವ ನಿಮ್ಮ ಹೊಲ ಇದ್ದಾರೋ ಯವ್ವ ಅಂತ. ಯಾಕಂದ್ರ ಮಮ್ಮಿಯವರು 50 ರೂಪಾಯಿ ಸೇರ್ದಂಗ ಎಷ್ಟ ಸೇರ ತಗೊಂಡ್ 25 ಸೇರ ತಗೊಂಡಿನ ಅಂತ ಹೇಳ್ಯಾರ ನೋಡ್ರಿ. ಹಿಂಗ ತಗೊಂಡು ಬ್ಯಾಳಿ ಬಿಸಿದ್ರ ಈಡಾಕವ್ರಿ. ಈಗ ಒಂದೊಂದ್ ಕಿಲೋ ಅವು ಇದ್ರಾಗ ತರ್ತೀವಲ್ಲ, ಈಡುನ ಆಗಂಗಿಲ್ಲ ನನಗದು ಸಾರು ರೇಟ್.
ಅದನ್ನ ಹಚ್ಚ ಕನ್ನಡದಾಗ ಬಿಚ್ಚಿ ಹೇಳ್ರಿ. ಬ್ಯಾಳಿ ಬೀಸೋದಲ್ಲ ಅದು, ಬ್ಯಾಳಿ ಒಡೆಯೋದು ಒಡ್ಸೋದು.
ಹ್ಞೂ ಒಡ್ಸೋದು ಹ್ಞೂ
ಮನ್ಯಾಗ ಹೊಡೆದ್ರ ಒಡೆಯೋದು, ಗಿಣ್ಯಾಗಾದ್ರ ಒಡಸ್ಕೊಂಡ್ ಬರೋದು.
ಒಡಸ್ಕೊಂಡ್ ಬರುದ್ರಿ. ಅಚ್ಚ ಕನ್ನಡದಲ್ಲಿ ಬಿಚ್ಚಿ ಹೇಳಿದ್ದೇನೆ ನೋಡಿರಿ. ಹಂಗ ಇದು ರೀ, ಅಂಗಡ್ಯಾಗ ತೊಗೊಂಬರ್ತೀವಲ್ರಿ ಅದು ಸಾರು ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಒಂಥರ ಮದ ಮದ ಆದಂಗೆ ಆಗುತ್ತೆ. ಮತ್ತು ಅವು ತೊಗೊಂಬಂದು ಒಂದಿಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದ್ರೆ ಜಲ್ದಿ ನಾವು ಹಂಚಿ ಹುಳ ಅವು ಇವು ಚಲೋ ಆಗ್ಬಿಡ್ತಾರೆ. ಇವಕ್ ಜಾಸ್ತಿ ಆಗಲ್ರಿ.
ನೋಡ್ರಿ ಚುಟ್ಟ್ಯಾವ ತಮ್ಮ ಎಮ್ಮಿಗೆ ಹದ ಮಾಡಿ ಇಟ್ಕೊಳಕತ್ತಾಳ.
ಹಿಂಗ ಕಸನ ಗುಂಪಿ ಮಾಡಿ ಇಟ್ಕೊಳಕತ್ತ.
ಅವ್ರವ್ರ ಚಿಂತೆ ಅವ್ರಿಗೆ.
ಅವರವರ ಚಿಂತೆ ಅವರವರಿಗೆ, ನನಗೆ ಚಿಂತೆ. ನಮ್ಮ ಓಂಕಾರನ್ ತಳಗ್ ಬಿಟ್ಟು ಬಂದೀನಿ, ಮೊಕ್ಕೊಂದಾನ.
ನಮ್ಮ ಅಮ್ಮ ನನಗೆ ಇದೊಂದು ಕೆಲಸ ವಹಿಸ್ಯಾಳ್ರಿ.
ಇಡೀ ಕೇರ್ಕೊ, ಇವ್ಸ ಕೇರ್ಕೊ, ಒಂದು ಬೆನ್ನು ಇರಬಾರ್ದು ಅದ್ರಾಗ.
ಆಂಟಿ ಏನ ಏನ ಅಂದಲ್ಲಮ್ಮ,
ಏನು
ಏನ ಮರಲ್ಲ ಹಿಂಗ ಏನ ಮಾಡ್ಬೇಕಂದಲ್ಲ.
ಹೆಗ್ಗಲ್ಸ್ಬೇಕು, ಒಣಿಬೇಕು,
ಎಗ್ಗಲ್ಸ್ಬೇಕು, ಎಗ್ಗಲ್ಸ್ಬೇಕಂದ್ರ ನೋಡ್ರಿ ಫ್ರೆಂಡ್ಸ, ನೋಡ್ರಿ ಕಲೀರಿ ನೋಡ್ರಿ.
ಹಾ.
ಹಿಂಗ ಬೀಳ್ಬೇಕ್ರಿ.
ಬಾಯಿ ಯಾಕೆ ಬಿಗಿ ಹಿಡಿಬೇಕ್ರಿ?
ಅದೊಂದ್ ಗ್ರಿಪ್ ಸಿಗ್ತದ್ರಿ, ಗ್ರಿಪ್.
ಹಿಡೀರಿ ಹಿಡೀರಿ, ಬಾಯಿ ಬಿಗಿ ಹಿಡಿ.
ಈಗ ರೀ.
ಹ್ಞೂ
ಸರಿ, ಆ ನಿನ್ನೊಂದು ಅಟ್ಬರ್ಕ.
ಹಾಂ, ಅದು ಹೆಗ್ಗಲ್ಸ. ಹ್ಞೂ, ಪಟ ಪಟ ಕೇರ್, ಪಟ ಪಟ ಕೇರ್, ಎದ್ದೆದ್ದು ಕೇರ್, ಹಂಗೆ ಗುಡಿಸ್ಕೊಂಡ.
ಸರಿ, ಹಿಂದ್ ಬರ್ತಾವ, ನೀವು ಮುಂದ್ ಬರೋದ್ ಬಿಟ್ಟು ಗೋಳ
ಮತ್ ನೀನ ಕೇರ್ ವಿಚಾರ ಮಾಡು. ಗಾಳಿ ಹಿಂಗ್ ಮರ್ಯಾಗೈತಿ, ನೀ ಹಿಂಗ್ ಮರ್ಯಾಗ ನಿಂತ್ರೆ ಹೆಂಗ್ ಹೋಗ್ಬೇಕು? ಹಿಂಗ ಅಡ್ಡರ ನಿಂದ್ರು ಕೇರಿದ್ರ ಆ ಕಡೆರ ಬರ್ತಾವ. ಮುಂದ ತಗೋ, ಕೈ ಅಷ್ಟು ದೂರ ಹಿಡ್ಕೋಬೇಡ, ಮರ ಮುಂದಿದ್ ತಗ್ಗಿಸು.
ಅಂದ್ರೆ ಹಿಂದ ಬರ್ತಾವ.
ಹಿಂಗ್ ಒನಿ ಒನಿ ಮೂಲ್ಯಾಗ ಬರ್ಬೇಕ ಬ್ಯಾಳಿ, ಅವು ಮುಂದ್ ಬರ್ತಾವ. ಅಯ್ಯಯ್ಯವ್ವ.
ಹಾ, ಇಲ್ಲಿ ಬಂದು ನೋಡ್ರಿ ಗುಂಪು
ಕೇರ್ರಿ ಈಗ ಅವನ್ನ ಕೇರಿ ಹಾಕೋರಿ.
ಕೇರ್ಬೇಕಾ, ಮತ್ತ ಹಿಂದ್ ಬರ್ತಾವು.
ಇಲ್ರಿ ಅಕ್ಕಾರ, ಊದ್ರಿ ಊದ್ರಿ, ಒಂದ್ ಕೇರ್ ಊದ್ಬೇಕ್ರಿ.
ಆಂಟಿ ಅಗಲ್ಸೋದ್ ಯಾವ ಕೊಡ್ತೀನಿ ನಾನು ನೀನೇ ಕಲಿಯಾಕತ್ತಾರ.
ಮತ್ತೆ ಅಂಗಡಿ ಬಂತು.
ಎಲ್ಲಿ?
ನೋಡ, ಮಂಗೇನ್ ಚಿಂತೆ ಎತ್ತಿ ಬಿಟ್ಟತ್ರಿ. ಈಗ ಜಿಗಬಾರ್ದು, ಇಲ್ಲಿ ಜಿಗಿದ್ರ
ಅಷ್ಟು ದಿಕ್ಕಪ್ಪಳಗೆ ಹೋಗ್ತೀವಿ.
ಜಿಗಬಾರ್ದು ಏನ್ರ ಜಿಗಿದ್ರ ಅಲ್ಲ ನೋಡಲ್ಲ ಹಮ್.
ಯಮ್ಮ ಆಯ್ತು.
ಯಾಮ್.
ನೀನೇ ಯಾವ ಬರ್ತಾ?
ನೀವು ಬರೋಂತಿಗೆ ಅಮ್ಮ ಪಾರ್ವತಿ. ಈಗ ಹಿಂಗ ಆಸನ ಮಾಡಿದೆ ನೋಡ್ರಿ. ಎಗ್ಗರ್ಸೋದು, ಹಿಂಗ ಹಿಂಗ್ ಮಾಡೋದು, ಮತ್ತ ಏನ್ರಿ ಗುಂಡು ಮುಂದಕ್ಕೆ ತರ್ಬೇಕ್ರಿ, ಬ್ಯಾಳಿ ಹಿಂದಕ್ಕೆ ಹೋಗ್ಬೇಕು, ಸೊಟ್ಟಿ ಮುಂದಕ್ಕೆ ಬರ್ಬೇಕ್ರಿ. ಅದಕ್ಕಂತಾರೆ ಎಗರ್ಸ್ಬೇಕಂತ ನೋಡ್ರಿ. ಇದು ಒನೆದ್ರಿ, ಇದು ಹುಗಾರಿ. ಹಿಂಗ್ ಊದಿದ್ರ ಬ್ಯಾಳಿ ಊದ ಬ್ಯಾಳಿ ಬೀಳಂಗ್ ಊದ್ಬೇಡ್ರಿ.
ಗುಂಡಿನ ಜಡ್ಡಿ ತಂಬ ಅದನ್ನ.
ಈಗ ಬಾರಿ ಹೊಟ್ಟಿ ಟುಮು ಟುಮು ಅನ್ನತೈತಿ, ಊಟ ಮಾಡ್ತೀನಿ ರೀ.
ಹೋಗೋಗ ಉಣ್ಣೋಗ ಬರೀ ಅನ್ನೋದಾಗತ್ತೆ.
ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ.
ಹೋಕ.
ಹಾ,
ಯಮ್ಮ ಬಸಮ್ಮ ಬರತ್ತ.
ಊಟ ಮಾಡತ್ತ ಹೆಬ್ಬಟ್ಟತ್ತಕ.
ಹೋಗಮ್ರ್ಯಾ? ಆ ಮಲ್ಲಪ್ಪಣ್ಣ ಏನ್ ಸತ್ತ ಅಂತ ಬರ್ರಿ. ಸೋಬಿಕಾಯಿ ಪಲ್ಯ ಮಸ್ತ್ ಮಸಾಲೆ ಹಾಕಿ ಮಾಡ್ಯಾರ, ತಿನ್ನಾತ್ತೀವಿ, ಬಾಯಿ ರುಚಿ ಬರ್ತೈತಿ. ಇಷ್ಟೊತ್ತು ಇಲ್ಲಿ ಕಾಣಿಸ್ತಾವ ನೋಡ್ರಿ ಪುಟ್ಟ್ಯಾಗ ಬ್ಯಾಳೆ ಹಸನ್ ಮಾಡೀನಿ. ಈಗ ಬೊಳ್ಳು ಒತ್ತಕ್ಕೆ ಹೋಗ್ಬೇಕ್ರಿ. ಟೈಮು ಎಲ್ಲವೂ ನಮ್ಮೂರಂಗೆ ನೋಡ್ರಿ. ಯಾವದಕ್ಕಾರ ಆಗಲಿ ಕಣ್ಣು ಮರಿ ಮಣ್ಣು ಮರಿ ಅಂತ್ರಿ. ಕಣ್ಣು ಮರಿಯಾಗನ ಒಂದು ವಿಚಾರ, ಮತ್ತು ಮಣ್ಣು ಮರಿಯಾಗನ ಮತ್ತೊಂದು ವಿಚಾರ, ಸಂಸಾರಕ್ಕೆ ಬೀಳ್ತೈತಿ ಜೀವ. ಇಲ್ಲಿ ಅತಿ ಒಬ್ಬರು ನಮ್ಗೆ ಆತ್ಮಹತ್ಯೆ ಇದ್ದವರು ಮುಂಜಾನೆ ಎದ್ದುಗಳು ಏಟೋ ದಗ್ದ ಮಾಡ್ಯಾಳ ಅಂತ್ರಿ ಮನ್ಯಾಗ. ಮಾಡಿ ಆರಾಮಿಲ್ಲ ಆರಾಮಿಲ್ಲ ಅನ್ನೋದ್ರ ದವಾಖಾನಿಗೆ ಹೋಗ್ಯಾರ, ಆರ್ಟ್ ಅಂತೆ ಕಲಸಾಗ್ಯಾಳ್ರಿ. ಅದು ಒಂದು ಟೆನ್ಷನ್ ಆತ್ರಿ ಭಾಳ ನಮಗೂ ಆತ್ಮಹತ್ಯೆ ಇದ್ದವ್ರು ಅವರು. ಮತ್ತು ಈಗ ಬಳ್ಳೊಂದು ಒತ್ತಕ್ಕೆ ಹೋಗ್ಬೇಕ್ರಿ. ಹೆಬ್ಬಳ್ಳು ಅಕ್ಕಿ ಗೋಧಿ ಮೊದಲು ಅಲ್ಲೇ ಒತ್ತಿಸ್ಕೊಂಡು ಕೊಡ್ತಿದ್ರು, ಈಗ ಹಂಗೆ ಕೊಡಾಗ್ಲಂತ್ರಿ, ಒಟ್ಟು ಒತ್ತಬೇಕಂತ ಬಳ್ಳು ಒತ್ತಕ್ಕೆ ಹೋಗ್ಬೇಕು. ಇದೊಂದು ರೊಟ್ಟಿ ತಿಂದು ಹೋಗೋಲ್ರಿ ರೊಟ್ಟಿ ಎಲ್ಲ ಮಮ್ಮಾಳ ಪಲ್ಯ ರೊಟ್ಟಿ ಇಲ್ಲೇ ತೊಗೊಂಬಂದೀವ್ರಿ, ಮ್ಯಾಗ ಮಸ್ತ್ ಐತೆ ಅಂತೇಳಿ. ಏಯ್ ಬ್ಯಾಳೆ ಹಸನ್ ಮಾಡಿದೀನಿ ರಿಟ್ಟತನ ಉಣ್ಣಾಕತ್ತೀನಿ. ಎಲ್ಲರಿಗೆ ಬರ್ರಿ ಸೋಬಿಕಾಯಿ ಪಲ್ಯ ರೊಟ್ಟಿ ಉಣ್ಣೋನು. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್ ಕಂದ.
ಹಾಯ್ ಫ್ರೆಂಡ್ಸ, ಬರ್ರಿ. ನಾನು ಮತ್ತೀಗ ರಾತ್ರಿ ಟೈಮ್ದಾಗ ಲಾಗ ಸ್ಟಾರ್ಟ್ ಮಾಡೀನಿ. ಇಬ್ಬರು ಮಕ್ಕಳಂತೂ ಮಲ್ಕೊಂಡಾರಿಪ್ಪ. ಔಷಧ ಕೂಡ ಹಾಕೀನಿ. ರಾತ್ರಿ ನೋಡ್ಬೇಕ್ರಿ ಸಿರಿಗೆ ಏನು ಜ್ವರ ಏನು ಮಾಡ್ತಾವ ಅಂತ ಹೇಳಿ ಹೆದರಿಕಿನ ಬರ್ತದ್ರಿ ನಂಗಂತೂ. ಸಿರಿಗೆ ಜ್ವರ ಬಂದಾವು ಅಂತಂದ್ರೆ ಸಾಮಾನ್ಯ ಜ್ವರ ಬರೋದಿಲ್ಲ, ಸಿಕ್ಕಾಪಟ್ಟೆ ಜ್ವರ ಒಮ್ಮೆ ಸ್ಪೀಡ್ ಒಳಗೆ ಬಂದ್ಬಿಡ್ತಾವು. ಸದ್ಯಕ್ಕೆ ಅದಾವ್ರಿ, ಒಂದು ಸ್ವಲ್ಪ ಅದಾವು.
ಒಮ್ಮೆ ಮಲ್ಕೊಂಡಾನ, ನಾನು ಕೂಡ ಮಲ್ಕೋತೀನಿ. ಟೈಮು 11 ಗಂಟೆ, 11:30 ಹಿಂಗೆ ಆಗಕ್ಕೆ ಬಂದೈತಿ. ಇಷ್ಟೊತ್ತಿನ ತನಕ ಸೀರಿಯಲ್ಲು ಒಂದು ಸ್ವಲ್ಪ ಅದು ಇದು ನೋಡ್ಕೋತ ಕುಂತೀವಿ, ಮಾತಾಡಕತ್ತಿದ್ವಿ ಭಾಗ್ಯ ಸೃಷ್ಟಿ ಎಲ್ಲರೂ ಸೇರಿವಿ ಅಂತೇಳಿ. ನಾಳೆ ಮತ್ತೆ ಭಾಗ ಹೋಗ್ತಾಳ್ರಿ, ಮನೆ ಸ್ವಚ್ಛ ಮಾಡೋ ಸಂಬಂಧನೇ ಬಂದಿದ್ಲು, ಎರಡು ಹುಡುಗರ ಜೊತೆಗೆ ಆಗಲ್ಲ ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆ ಹೆಂಗಾಗಿತ್ತು, ಇಷ್ಟ ಆಗಿತ್ತೋ ಇಲ್ಲೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ದಯವಿಟ್ಟು. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಕತ್ತಿದ್ದೀರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಬ್ಯಾಳಿ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಪ್ರತಿಯೊಂದಕ್ಕೂ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಮತ್ತು ನಾಳೆ ಸಿಗೋಣಂತ, ಬಾಯ್.